ನಮ್ಮ ಜವಾಬ್ದಾರಿ, ನಮ್ಮ ಬೇಡಿಕೆ ಈಡೇರದೆ ಹೊರತು ನಾವು ಇಲ್ಲಿಂದ ತೆರಳುವುದಿಲ್ಲ. ಬಡ ನೌಕರಿಗೆ ಸೇವಾ ಭದ್ರತೆಯನ್ನ ಕೊಡ್ಲೇಬೇಕು, ESI PF ಕೊಡ್ಲೇಬೇಕು, ಎಲ್ರಿಗೂ ಕೂಡ ಅನುಕೂಲವಾಗುವಂತ ಬೇಡಿಕೆ ಇಟ್ಟಿದ್ದೀವಿ. ಸದಸ್ಯಗಳಿಗೆ ಕೇರಳ ಮಾದರಿಯಲ್ಲಿ ಇವತ್ತು ಏನ್ ಕೊಡ್ತದೆ ಆ ತರ ಒಂದು ಮಾಸಿಕ ವೇತನ ನೀಡಬೇಕು. ಹಾಗೆ ಎಲ್ಲ ಬೇಡಿಕೆಗಳನ್ನ ಶಾಂತಿಯುತವಾಗಿ ನೆರವೇರಿಸೋಣ ಅಂತಕ್ಕಂಥದ್ದ ಸವಿಸ್ತಾರವಾಗಿ ಮಾತನಾಡಿದ ಈ ವೇದಿಕೆಯ ಅಧ್ಯಕ್ಷರು ಹಾಗೆ ಈ ಹೋರಾಟದ ಸಮನ್ವಯ ಸಮಿತಿಯ ಅಧ್ಯಕ್ಷರು ಹಾಗೆ PDO ಸಂಘದ ಅಧ್ಯಕ್ಷರು ಆದಂತಹ ರಾಜು ಅವರವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೇನೆ. ಸ್ನೇಹಿತರೆ, ನಿಮ್ಮ ಒಂದು ಹುಮ್ಮಸ್ಸು ಇಲ್ಲಿರ್ತಕ್ಕಂಥವ್ರಿಗೆ ಒಂದು ಎಂಥದ್ದು ಮಾತ್ರ ಈ ಒಂದು ವೇದಿಕೆ ಕಳೆ ಬರುತ್ತೆ. ಹಾಗಾಗಿ ನಿಮಗೆ ನಾವು ಕೊಟ್ಟಿದ್ದೀವಿ ಕಟ್ಔಟ್ಸ್ ಅನ್ನ, ಪ್ರತಿಯೊಬ್ಬರಿಗೂ ಬೈಟೆಕ್ಸ್ ಅನ್ನ ಕೊಟ್ಟಿದ್ದೀವಿ. ಅದನ್ನ ಹೇಳುವ ಮೂಲಕ ಘೋಷಣೆಯನ್ನು ಕೂಗಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಕುಟುಂಬಕ್ಕೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಕುಟುಂಬಕ್ಕೆ.
RDPR ಕುಟುಂಬಕ್ಕೆ ಬೋಲೋ ಭಾರತ್ ಮಾತಾ ಕಿ. ಹೋರಾಟ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಒಂದು RDPR ಇಲಾಖೆಯ ದೊಡ್ಡ ಅಲೆ ಎದ್ದಿದೆ. ಇಲ್ಲಿ RDPR ಇಲಾಖೆಯ 11 ವೃಂದಗಳ ಅಂದರೆ ಸದಸ್ಯರ ಚುನಾಯಿತ ಪ್ರತಿನಿಧಿಗಳ ಒಕ್ಕೂಟ ಸೇರಿದಂತೆ 11 ವೃಂದಗಳಿದೆ. ಈ 11 ವೃಂದಗಳು ಕೂಡ ಇವತ್ತು ಸರ್ಕಾರವನ್ನು ಹಲವಾರು ಬಾರಿ ಮನವಿ ಮಾಡಿ ತಮ್ಮ ತಮ್ಮ ವೃಂದದ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟಿದೆ. ಆದರೆ ಹಲವಾರು ಬಾರಿ ಮೀಟಿಂಗ್ ಮಾಡ್ತಾರೆ, ಸಿಟ್ಟಿಂಗ್ ಮಾಡ್ತಾರೆ, ಆದರೆ ಬೇಡಿಕೆ ಈಡೇರಿಸಲಿಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ. ಆದರೆ ಇಲ್ಲಿ ದೊಡ್ಡ ಮಟ್ಟದ ಸಮಸ್ಯೆ ಇರೋದು ಪಂಚನೌಕರರಿಗೆ. ಪಂಚನೌಕರರು ಅಂದರೆ ಪಂಚಾಯಿತಿಯಲ್ಲಿ, ಗ್ರಾಮ ಪಂಚಾಯಿತಿಯಲ್ಲಿ ಕಷ್ಟಪಟ್ಟು ಕನಿಷ್ಠ ವೇತನದ ಅಡಿಯಲ್ಲಿ ದುಡಿಯುತ್ತಿರುವಂಥ ಬಿಲ್ ಕಲೆಕ್ಟರ್ ಇರ್ಬೋದು, ಕಂಪ್ಯೂಟರ್ ಆಪರೇಟರ್ ಇರ್ಬೋದು, ಅಟೆಂಡರ್, ನೀರ್ಗಂಟಿಗಳು ಹಾಗೂ ನಮ್ಮ ಸ್ವಚ್ಛತೆಗಾರರು, ಈ 5 ವೃಂದ ತುಂಬ ಶೋಚನೀಯ ಪರಿಸ್ಥಿತಿಯಲ್ಲಿ ಕೆಲಸ ಮಾಡ್ತಾ ಇದೆ ಗ್ರಾಮ ಪಂಚಾಯಿತಿಯಲ್ಲಿ. ಇವತ್ತ ಕನಿಷ್ಠ ವೇತನ ಎನ್ನುವ ಅನಿಷ್ಟ ಪದ್ಧತಿಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಪಂಚನೌಕರರನ್ನ ದುಡಿಸ್ಕೊಳ್ತಾ ಇದೆ. ಇವತ್ತು ತುಂಬ ಈ ವರ್ಷದಲ್ಲಿ 230 ಜನ ನಮ್ಮ ನೀರುಗಂಟಿಗಳಿರ್ಬೋದು, ಬಿಲ್ ಕಲೆಕ್ಟರ್ ಇರ್ಬೋದು, ಎಲ್ಲರೂ ಈ ಒತ್ತಡಕ್ಕೆ ಮರಣ ಹೊಂದಿದ್ದಾರೆ. ಈ ಮರಣ ಹೊಂದಿರುವ ಸಂದರ್ಭದಲ್ಲಿ ಸರ್ಕಾರಕ್ಕೊಂದು ಮನವಿ ಮಾಡ್ತೇನೆ, ದಯವಿಟ್ಟು ನಮ್ಮ ಪಂಚನೌಕರರನ್ನು ಕನಿಷ್ಠ ವೇತನದಿಂದ ಆಚೆ ತಂದು ನಮ್ಮ ಸೇವಾಯುತ ವೇತನವನ್ನು ಮಾಡಬೇಕು. ಈ ವೇತನದ ಕಡಿತ ಈಗ ಆಗಲೇ ನಮ್ಮ ಆರ್ಥಿಕ ಇಲಾಖೆಯಲ್ಲಿ ಸುಮಾರು 7 ತಿಂಗಳಿಂದ ಪೆಂಡಿಂಗ್ ಇದೆ. ಈ 7 ತಿಂಗಳು ಬೇಕಾ? ಇದೊಂದು ಆರ್ಥಿಕ ಇಲಾಖೆಯ ನಡೆ ನಮಗೆ ತುಂಬ ಶೋಚನೀಯ ಆಗಿದೆ. ಅದ್ರ ಜೊತೆಗೆ RDPR ಇಲಾಖೆಯ ಸಚಿವರು ಕೂಡ ಈ ವೇದಿಕೆಗೆ ಬಂದು ಈ RDPR ಕುಟುಂಬದ ಸಮಸ್ಯೆಯನ್ನು ಆಲಿಸಬೇಕಾಗಿತ್ತು. ಆದರೆ ಸಚಿವರೇ ಇವತ್ತು ಎಲ್ಲೋ ಹೊರಗಡೆ ಇದ್ದೀನಿ ಎನ್ನುವ ಸೂಚನೆಯನ್ನು ಕೊಡ್ತಾ ಇರೋದು ತುಂಬ ಶೋಚನೀಯ. ಇಡೀ RDPR ಇಲಾಖೆ ಇವತ್ತ ಫ್ರೀಡಂ ಪಾರ್ಕಿಗೆ ಬಂದು ನಿಂತಿದೆ. ಮಾನ್ಯ ಸಚಿವರು ಈ ಕೂಡಲೇ ಬಂದು ನಮ್ಮ ಕಷ್ಟವನ್ನು ಆಲಿಸಿ, ಇದು ದೊಡ್ಡ ಕಷ್ಟ ಅಲ್ಲ ಸ್ವಾಮಿ, ಈ ಮಾಧ್ಯಮದ ಮುಖಾಂತರ ನಿಮ್ಗೆ ಹೇಳೋದಂದ್ರೆ ನಮ್ಮ ಸಣ್ಣ ಕಷ್ಟ ಅಂದರೆ ನಿಮಗೆ ಸರ್ಕಾರಕ್ಕೆ ಹೊರೆ ಆಗುವಂಥ ಬೇಡಿಕೆಗಳಿಗಿಂತ ನಮ್ಮ ಕನಿಷ್ಠ ವೇತನದಿಂದ ಆಚೆ ತೆಗೆದ್ರೆ ದೊಡ್ಡ ಮಟ್ಟದ ಹೊರೆ ಆಗಲ್ಲ ಅಂತ ಸಚಿವರಿಗೆ ಹಾಗೂ ಸರ್ಕಾರಕ್ಕೆ ಈ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
SS ಅಂತ, ಕುಲೂನಹಳ್ಳಿ ಗ್ರಾಮ ಪಂಚಾಯತಿ PDO, Nelamangala taluk, Bengaluru ಗ್ರಾಮ. ಏನು ಸ್ಪಂದಿಸಬೇಕು ಸರ್ಕಾರ ಅಂತ ಇದ್ದೇನೆ, ಅದನ್ನ ಸರ್ಕಾರದ ಮಟ್ಟದಲ್ಲಿ ಈ ಒಂದು ರಾಜಧಾನಿಲೇ ಇದೊಂದು ಕಾರ್ಯಕ್ರಮ ರೂಪಿಸಿ ಇದನ್ನ ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ ಸರ್.
ಬೃಹತ್ ಮಟ್ಟದಲ್ಲಿ ಆಗ್ತಾ
ಸರ್, ಸರ್ಕಾರದ ಗಮನಕ್ಕೆ ತಂದಿದ್ವಿ, ಆದ್ರೆ ನಮ್ಮ ಬೇಡಿಕೆಗಳು ಈಡೇರಿಲ್ಲ ಅಂತ ಅಂದ್ಬಿಟ್ಟು ಇವತ್ತು ರಾಜ್ಯ ವ್ಯಾಪ್ತಿಯಿಂದ ಎಲ್ಲರೂ ಸಹ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೀವಿ ಸರ್. ಇದು ಅನಿರ್ದಿಷ್ಟ ಅವಧಿಗೆ ಅಂತಾನೆ ಇದನ್ನ ಆಯೋಜಿಸಿರೋದ್ರಿಂದ ನಮ್ಮ ವಿವಿಧ ಸಂಘಟನೆ ಮುಖ್ಯಸ್ಥರುಗಳು ಎಲ್ಲ ಸೇರಿ ಏನ್ ತೀರ್ಮಾನ ಮಾಡ್ತಾರೋ ಅದಕ್ಕೆ ಎಲ್ಲಾ ನೌಕರರು ಬದ್ಧರಾಗಿರ್ತೀವಿ.
ಸದಸ್ಯರು ಅಂದರೆ ಈ ಗ್ರಾಮ ಪಂಚಾಯತಿನಲ್ಲಿ ಯಾವುದೇ ಅನುದಾನ
ಅವ್ರು ಹೇಳ್ದಂಗೆ ಮೊದಲು ಬೇರೆ ಬೇರೆ ಥರ ಇತ್ತು. ಈಗ ಇದು ಒಟ್ಟಾರೆ ಒಟ್ಟಿಗೆ ಸೇರಿದ್ರಿ.
ಅಲ್ಲ,
ಈಗ ಏನು ಬಲ ಸಿಗುತ್ತಾ ಇನ್ನ ಸರ್ಕಾರಕ್ಕೆ
ಬಲ ಸಿಗುತ್ತೆ ಅಂತಲೇ ಹೋರಾಟ ಮಾಡ್ತಾ ಇದೀವಿ ಸರ್. ಸಿಗುತ್ತೆ ಅನ್ನೋದು ಭಾಳ ಭರವಸೆ ಐತೆ. ಯಾಕಂದರೆ ಸುಮಾರು ವರ್ಷಗಳಿಂದ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗಾಗಿರ್ಬೋದು, ಉಪಾಧ್ಯಕ್ಷರು, ಸದಸ್ಯರು ನಾಮಕಕ್ಕೆ ಮಾತ್ರ ಇರ್ತಾರೆ. ಯಾವುದೇ ಒಂದು ಪಂಚಾಯತಿನಲ್ಲಿ ಸರ್ವತೋಮುಖವಾದ ಅಧಿಕಾರ ಚಲಾಯಿಸೋಕ್ಕೆ ನಮ್ಮದೇ ಆದಂಥ ಸಂವಿಧಾನ, ಸರ್ಕಾರ, ಗ್ರಾಮ ಪಂಚಾಯತಿನ ಸುಪ್ರೀಮು ಹೇಳಕ್ಕೆ ಮಾತ್ರ ಇದೆ.
ಕೊಟ್ಟಿದೆ?
ಪ್ರತಿಯೊಂದು ಕಾನೂನನ್ನು ಜಿಲ್ಲಾ ಪಂಚಾಯತಿಯಿಂದ ಆಯಾ ಕ್ಷೇತ್ರದ ಶಾಸಕರ ಮುಖಾಂತರ ಪಂಚಾಯತಿ ನಡೀತೈತೆ. PDOಗಳಾಗಿರ್ಬೋದು, ಸೆಕ್ರೆಟರಿಗಳಾಗಿರ್ಬೋದು, ಸಿಬ್ಬಂದಿಗಳಿಗೆ ಯಾವುದೇ ಆದಂಥ ಒಂದು ಗ್ಯಾರಂಟಿ ಇಲ್ಲ. ಆ ವರ್ಕ್ ಮಾಡೋಂಥವ್ರಿಗೆ ಪ್ರಾಣ ಭಯದಿಂದ ಕೆಲಸ ಮಾಡೋಂಥ ಒಂದು ಒತ್ತಡಗಳು ಬಿಡ್ತಾ ಇಲ್ಲ.
ಒತ್ತಡಗಳು ಜಾಸ್ತಿ, ರಾಜಕಾರಣ ಕೆಲಸ ಮಾಡಕ್ ಬಿಡುತ್ತಾ ಇಲ್ಲ ಹಾಗಾದ್ರೆ.
ಮತ್ತು ಗ್ರಾಮ
ಸಂತೋಷ್ ಕುಮಾರ್ ಅಂತೇಳಿ ಮಣ್ಣಗಳಿ ಗ್ರಾಮ ಪಂಚಾಯತಿ ಸದಸ್ಯರು, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಹಾಗೂ ತಾಲೂಕು ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಮಹಾ ಒಕ್ಕೂಟ ಚಿತ್ರದುರ್ಗ. ಈ ಹೋರಾಟದಲ್ಲಿ ಪ್ರಮುಖವಾಗಿ ಎಲ್ಲ ಸರ್ಕಾರಿ ಏನು ನಮ್ಮ RDPR ವೃಂದ ಐತೆ, ಈ ಸರಿ ಹೋರಾಟ ಎಲ್ಲ ಒಂದಾಗಿದ್ವಿ. ಪ್ರತಿ ಬಾರಿ ಏನಾಗ್ತಿತ್ತಂದ್ರೆ ಒಂದ್ಸರಿ PDO ಒಂದ್ಸರಿ ಬರೋರು, ಒಂದ್ಸರಿ ಬಿಲ್ ಕಲೆಕ್ಟರ್ ಬರೋರು, ಒಂದ್ಸರಿ ಸೆಕ್ರೆಟರಿ ಬರೋರು, ಒಂದ್ಸರಿ ಸದಸ್ಯರ ಹೋರಾಟಗಳು ಇರ್ತಿದ್ವು. ಈ ಸರಿ ಎಲ್ಲರೂ ಕೂಡ ನಮ್ಮ ಎಲ್ಲ ವೃಂದ ಸಂಘಗಳು ಏನಾದ್ರು ಒಗ್ಗಟ್ಟಾಗಿ ಹೋರಾಟದಿಂದ ಈ ಸರಿ ಬೇಡಿಕೆ ಈಡೇರುತ್ತೆ ಅನ್ನೋ ಒಂದು ಭರವಸೆ ನಾವಿದ್ದೀವಿ. ಕೇರಳ ಮಾದರಿ ತರುವುದು ಭಾಳ ಇಲ್ಲಿ ಅನುಕೂಲ. ಯಾಕಂದ್ರೆ ಕೇರಳಕ್ಕೂ ನಮಗೆ ಇರೋ ವ್ಯತ್ಯಾಸ ಅಂದ್ರೆ ಅಲ್ಲಿ ಏನು ಸದಸ್ಯರ ಸಂಖ್ಯೆ ಕಡಿಮೆ ಇರ್ಬೋದು, ಬಿಟ್ಟರೆ ಇನ್ನೇನು ಕೇರಳ ಮಾದರಿ ವ್ಯವಸ್ಥೆ ನಾವು ಯಾಕೆ ಸದಸ್ಯರಿಗೆ ಇದು ಮಾಡ್ತೀವಿ ಅಂದರೆ ಅಧ್ಯಕ್ಷರು ಆದಂಥವರಿಗೆ ಅಟ್ಲೀಸ್ಟ್ ನಮಗೆ ಪಾಸ್ ವ್ಯವಸ್ಥೆ ಆದರೂ ಮಾಡಿಕೊಡ್ರಿ ಅಂತ ನಾವು ಒಂದು ಅದು ಪ್ರಮುಖವಾದ ಬೇಡಿಕೆ. ಒಂದು ಪ್ರೋಟೋಕಾಲ್, ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡ್ಬೇಕಾದ್ರೆ ಒಂದು ಆ ಪ್ರೋಟೋಕಾಲ್ ನಮಗೆ ಬೇಕು ಅಂತ ಕೇಳ್ತಾ ಇದ್ವಿ.
ಮಾರ್ಗಸೂಚಿಗಳು ಬೇಕು ಅಂತ.
ಮತ್ತು ವಿಶೇಷವಾಗಿ ಅನುದಾನನ ಕೇಳ್ತೀವಿ ನಾವು. ಯಾಕಂದರೆ ನಾವೇ ಮೂಲಭೂತವಾಗಿ ಜನಗಳಿಗೆ ಸಮಸ್ಯೆಗೆ ಸ್ಪಂದಿಸೋರು ಫಸ್ಟ್ ನಾವು ಹಳ್ಳಿ ಲೆವೆಲಾಗಿ ಸಿಗೋಂತಾರೆ ನಾವು ಗ್ರಾಮ ಪಂಚಾಯತ್ ಸದಸ್ಯರು. ಹಾಗಾಗಿ ಪ್ರತ್ಯೇಕವಾಗಿ ಅನುದಾನ ಯಾಕೆ ಕೊಡಬಾರ್ದು ಒಂದು ವಾರ್ಡ್ಗೆ ಅನ್ನೋ ಒಂದು ಅಭಿಪ್ರಾಯನೂ ನಾವು ಬಹಳ ಸ್ಪಷ್ಟವಾಗಿ ಮಂಡಿಸ್ತಾ ಇದ್ದೀವಿ ಸರ್.
ಸರ್, ಇದಕ್ಕೆ ಮುಂಚೆ ಮನವಿಯನ್ನು ಸಲ್ಲಿಸಿ ನೀವು ಹೋಗಿ ಮುಖ್ಯಮಂತ್ರಿಗಳಿಗಾಗಲಿ ಅಥವಾ ಕಾರ್ಯದರ್ಶಿಗಳಿಗೆ ಏನು ಬೇಡಿಕೆ ಇಟ್ಟಿದ್ರೆ ವಿಚಾರದ ಬಗ್ಗೆ?
ಹೌದು ಸರ್, ಕಳೆದ 2 ವರ್ಷಗಳಲ್ಲಿ ನಾವು 2 ಬಾರಿ ಹೋರಾಟ ಮಾಡಿದ್ವಿ. ಸ್ವತಃ ನಮ್ಮ RDPR minister Priyanka Kharge ಅವರು ಹಿಂದಿನ ಸರಿ ನಾವು ಏನು ಗ್ರಾಮ ಪಂಚಾಯತ್ ಸದಸ್ಯರ ಮಹಾ ಒಕ್ಕೂಟದಿಂದ ಏನು ಪ್ರತಿಭಟನೆ ಇಟ್ಕೊಂಡಾಗ ಅವರೇ ಬಂದು ನಮಗೆ ಭರವಸೆಗಳನ್ನು ನೀಡಿ.
ಒಂದು.
ಇವತ್ತು ಏನು ನಮ್ಮ ಸಚಿವರು ಬಂದು ನಮ್ಮ ಸಮಸ್ಯೆಯನ್ನು ಆಲಿಸದೇ ಇದ್ರೆ ಮುಂದಿನ ಉಗ್ರ ಹೋರಾಟಕ್ಕೆ ದಾರಿ ಮಾಡಿಕೊಟ್ಟಂತಾಗುತ್ತದೆ. ಹಂಗಾಗಿ ಮಾನ್ಯ ಸಚಿವರು ಈ ಮಾಧ್ಯಮದ ಮುಖಾಂತರ ತಿಳಿಸೋಕೆ ಇಷ್ಟಪಡ್ತೀನಿ, ನಿಮಗೆ ಒಳ್ಳೆ ಗೌರವ ಘನತೆಯನ್ನು ಈ ಇಲಾಖೆ ಕೊಡ್ತಾ ಬಂದಿದೆ. ಆ ಗೌರವ ಘನತೆಗೆ ಒಂದು ದಾರಿದೀಪವಾಗಿ ಅಂತ ಈ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ನಾನು ಲಿಂಗೇಶ್, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟರ್ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಹಾಗೂ ಪಂಚ ನೌಕರರ ಸಂಘದ ರಾಜ್ಯಾಧ್ಯಕ್ಷ.
Okay sir.